ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಸೊ ಇವತ್ತಿನ ವ್ಲಾಗ್ ನೀವು ನೋಡೇ ನೋಡಿರ್ತೀರಾ. ಸೊ ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ ನೀವು ಕೇಳಿರೋಂಥ ಕ್ವೆಶನ್ಸು ತುಂಬ ದಿನದಿಂದ ನಾನು ಆನ್ಸರ್ ಮಾಡಬೇಕು ಅಂದ್ಕೊಂಡಿದ್ದೆ, ಬಟ್ ಅನ್ಫಾರ್ಚುನೇಟ್ಲಿ ಆಗಿರಲಿಲ್ಲ. ಯಾಕಂತಂದರೆ ನಾನು ಸ್ವಲ್ಪ ಬ್ಯುಸಿ ಇದ್ದಿದ್ರಿಂದ ನನಗೆ ಆನ್ಸರ್ ಮಾಡೋಕ್ಕಾಗಿರಲಿಲ್ಲ. ಬಟ್ ಇವತ್ತು ನೀವು ಕೇಳಿರೋ ಎಲ್ಲ ಕ್ವೆಶನ್ಸ್ಗೂ ನಾನು ಆನ್ಸರ್ ಮಾಡ್ತೀನಿ. ಬಟ್ ವಿಡಿಯೋನ ಕೊನೆವರೆಗೂ ನೋಡಿ. ಆ್ಯಂಡ್ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮೊದಲು ಯಾರಾದರೂ ಹೊಸಬ್ರು ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲಿರುವಂಥ ಬೆಲ್ ಐಕಾನು ಕೂಡ ಪ್ರೆಸ್ ಮಾಡಿ. ಸೊ ಕ್ವಶನ್ಗಳನ್ನ ಸ್ಟಾರ್ಟ್ ಮಾಡ್ಕೊಂಡ್ಬಿಡೋಣ. ಸೊ ಫಸ್ಟ್ ಕ್ವಶನ್ ಬಂದ್ಬಿಟ್ಟು, ಇದು ತುಂಬಾ ಜನ ಕೇಳಿದ್ದೀರಾ ಅಂಡ್ ಯಾಕೆ ಕೇಳಿದ್ದೀರಾ ಅಂತ ನನಗೂ ಕೂಡ ಗೊತ್ತಿಲ್ಲ. ನಂದು ಎಲ್ಲ ಕಡೆ ನಾನು ನನ್ನ ಹೆಸರೇ ಕೊಟ್ಟಿದ್ದೀನಿ, ಬಟ್ ಆದ್ರೂ ತುಂಬಾ ಜನಕ್ಕೆ ಡೌಟು. ಆ ಡೌಟ್ನ ಕ್ಲಿಯರ್ ಮಾಡ್ಬಿಡ್ತೀನಿ. ಏನು ಅಂತಂದ್ರೆ, ನಿಮ್ಮ ಫುಲ್ ನೇಮ್ ಏನು ಹೇಳಿ, ಮತ್ತೆ ಯಾವ ಊರು ಅಂತ ಕೇಳಿದ್ದಾರೆ. ಇದು ಆಲ್ ಇದು ಎಲ್ಲ ಕ್ವಶನ್ಸ್ ಎಲ್ಲ ಬಂದ್ಬಿಟ್ಟು ನನಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಕೇಳಿರುವಂತದ್ದು. ಸೊ ಎಲ್ಲ ಕೇಳಿರುವಂತ ಕ್ವಶನ್ಸ್ಗಳನ್ನ ತೆಗೆದು ತೆಗೆದು ನಾನಿಲ್ಲಿ ನಿಮಗೆ ಒಂದೊಂದೇ ಆನ್ಸರ್ ಮಾಡ್ತಾ ಬರ್ತೀನಿ. ಸೊ ನನ್ನ ಫುಲ್ ನೇಮ್ ಅರ್ಪಿತಾ ಗೌಡ ಅಂದ್ಬಿಟ್ಟು. ಸೊ ಬೇಸಿಕಲಿ ನಾವು ಕೂರ್ಗವರು, ಆದರೆ ಇವಾಗ ಇರೋದು ಬೆಂಗಳೂರಲ್ಲಿ. ಸೊ ನನಗೆ ಇವಾಗ ಸ್ಟಿಲ್ ನಾವಿರೋದು ಬೆಂಗಳೂರು ಅಷ್ಟೇ, ಓಕೆನಾ? ಸೊ ಕೂರ್ಗ್ ಎಲ್ಲಿ ಏನು ಎತ್ತ ಅಂತ ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಕೂರ್ಗ್ದು ನಮ್ಮ ಮನೆ ಇದೆ, ಅಲ್ಲಿದು ಹೋಮ್ ಟೂರ್ ನೀವು ಕೇಳಿದ್ದೀರಾ. ಸೊ ಅದು ಕ್ವಶನ್ ಇದೆ, ಅವಾಗ ನಾನು ಆನ್ಸರ್ ಮಾಡ್ತೀನಿ. ಸೊ ಹೆಸರು ಅರ್ಪಿತಾ ಗೌಡ ಫ್ರಮ್ ಕೂರ್ಗ್, ಬಟ್ ಇವಾಗ ಇರೋದು ಬ್ಯಾಂಗ್ಳೂರಲ್ಲಿ. ನೆಕ್ಸ್ಟ್ ಕ್ವಶನ್, ನಿಮ್ಮ ಹಸ್ಬೆಂಡ್ ನೇಮ್ ಹೇಳಿ ಅಂತ. ಸೊ ನನ್ನ ಹಸ್ಬೆಂಡ್ ಬಗ್ಗೆನೇ ತುಂಬಾ ಜನ ತುಂಬಾ ಕ್ವಶನ್ಸ್ಗಳನ್ನ ಕೇಳಿದ್ದೀರಾ, ಅದಕ್ಕೆಲ್ಲ ಆನ್ಸರ್ ಮಾಡೋಣ. ಬಟ್ ನನ್ನ ಹಸ್ಬೆಂಡ್ ನೇಮ್ ಹೇಮಂತ್ ಅಂತ. ಸೊ ಯಾ, ಹೇಮಂತ್. ನೆಕ್ಸ್ಟು, ನಿಮಗೆ ಮಗು ಇದ್ಯಾ? ಆ್ಯಕ್ಚುಲಿ ಇದು ಈ ಕ್ವಶನ್ಸ್ ನನಗೆ ತುಂಬಾ ಬಂದಿದೆ. ನಾನು ಇನ್ಸ್ಟಾಗ್ರಾಮಲ್ಲಿ ಇತ್ತೀಚೆಗಷ್ಟೇ ನಾನು ಯೂಟ್ಯೂಬಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲೆಲ್ಲ ಕುಕಿಂಗ್ ವಿಡಿಯೋಸು ಹಾಕ್ತಾ ಇರೋದು. ಅದಕ್ಕೂ ಮೊದಲು ರೀಲ್ಸ್ ಮಾಡ್ತಾ ಇದ್ದೆ. ಸೊ ಆವಾಗ ತುಂಬಾ ಜನ ಕೇಳಿದ್ದೀರಾ, ನಿಮಗೆ ಮಗು ಇದೆಯಾ, ಮಗು ಇದೆಯಾ, ಮದುವೆ ಆಗಿದೆಯಾ, ಹಸ್ಬೆಂಡ್ ಇದ್ದಾರಾ ಅಂತ ತುಂಬಾ ಜನ ಕೇಳಿದ್ದೀರಾ. ಹೌದು, ನನಗೆ ಮದುವೆ ಆಗಿದೆ, ಒಂದು ಮಗುನೂ ಇದೆ. ನನ್ನ ಮಗಳಿಗೆ ಇವಾಗ ತ್ರೀ ಇಯರ್ಸ್ ಕಂಪ್ಲೀಟ್ ಆಗಿದೆ. ಸೊ ಆನ್ಸರ್ ಸಿಕ್ತು ಅನ್ಕೋತೀನಿ. ನೆಕ್ಸ್ಟ್ ಕ್ವಶನ್ಸು, ನಿಮ್ಮ ಹಸ್ಬೆಂಡ್ನ ಯಾಕೆ ನೀವು ತೋರ್ಸಲ್ಲ, ಅವ್ರನ್ನ ಯಾಕೆ ವಿಡಿಯೋ ಮಾಡಲ್ಲ, ಯಾಕೆ ಅವ್ರ ಜೊತೆಗೆ ನೀವಿಲ್ವಾ? ಈ ಕ್ವಶನ್ಸ್ ತುಂಬಾನೇ ಇದೆ. ಅಂಡ್ ಇನ್ನೊಂದು ಕ್ವಶನ್ ಇದೆ, ಅದ್ರ ಜೊತೆಗೇನೆ ಇದಕ್ಕೂ ಆನ್ಸರ್ ಮಾಡ್ಬಿಡ್ತೀನಿ. ಏನು ಅಂತಂದ್ರೆ, ನೀವು ನಿಮ್ಮ ಹಸ್ಬೆಂಡು ಜೊತೆಗಿಲ್ವಾ, ನಿಮ್ಗೆ ಏನಾದರೂ ಡಿವೋರ್ಸ್ ಆಗಿದ್ಯಾ, ಈ ರೀತಿ ತುಂಬಾ ಜನ ಇದೇ ಕ್ವಶನ್ಸ್ನ ಕೇಳಿದ್ದೀರಾ. ಯಾಕೆ ಅಂತ ನನ್ಗಂತೂ ಗೊತ್ತಿಲ್ಲ. ಸಿ, ನಾನು ಏನ್ ಹೇಳ್ತೀನಿ ಅಂತ ಅಂದ್ರೆ, ಕೆಲವೊಬ್ಬರಿಗೆ ಕ್ಯಾಮ್ರಾ ಮುಂದೆ ಮಾತಾಡೋದಾಗಿರ್ಬೋದು, ಈ ವಿಡಿಯೋಗಳನ್ನ ಮಾಡೋದಾಗಿರ್ಬೋದು, ರೀಲ್ಸ್ ಆಗಿರ್ಬೋದು, ಇದರಲ್ಲೆಲ್ಲ ಇಂಟ್ರೆಸ್ಟ್ ಇರತ್ತೆ. ಆ್ಯಂಡ್ ಕೆಲವರು ಮಾಡ್ತಾರೆ, ಇನ್ ಕೆಲವ್ರಿಗೆ ಅದು ಯಾವ್ದ್ರಲ್ಲೂ ಇಂಟ್ರೆಸ್ಟ್ ಇರಲ್ಲ. ಆ್ಯಂಡ್ ಕ್ಯಾಮ್ರಾ ಮುಂದೆ ಮಾತಾಡೋದಾಗ್ಲಿ ವಿಡಿಯೋ ಮಾಡೋದಾಗ್ಲಿ ಇದು ಯಾವುದು ಇಷ್ಟ ಆಗಲ್ಲ. ಸೊ ಆ ಕಾರಣಕ್ಕಾಗಿ ಅವರು ಅಂದ್ರೆ ಅವ್ರಿಗೆ ಇದೆಲ್ಲ ಇಷ್ಟ ಇಲ್ಲ, ಅಂದ್ರೆ ವಿಡಿಯೋ ಮಾಡೋ ಮಾಡ್ಕೊಳ್ಳೋದು ಮಾಡೋದು ಇದೆಲ್ಲ ಅವ್ರಿಗೆ ಇಷ್ಟ ಇಲ್ಲ. ಬಟ್ ನಾನ್ ವಿಡಿಯೋ ಮಾಡ್ತೀನಿ ಅಂದಾಗ ಅವ್ರು ಬೇಡ ಅನ್ನಲ್ಲ. ಆದ್ರೆ ಅವ್ರಿಗೆ ಈ ರೀತಿ ಕ್ಯಾಮ್ರಾ ಮುಂದೆ ಬಂದು ಮಾತಾಡೋದು ವಿಡಿಯೋಗಳನ್ನ ಮಾಡೋದು ಅಂದ್ರೆ ಆಗಲ್ಲ. ಬಟ್ ಹಂಗೂ ಹಿಂಗೂ ನಾನು ಅವ್ರಿಗೆ ಗೊತ್ತಿಲ್ಲದೆ ಇರೋ ತರ ಒಂದೋ ಎರಡೋ ವಿಡಿಯೋಗಳನ್ನ ಅವಾಗವಾಗ ಮಾಡಿ ಹಾಕ್ತಾ ಇರ್ತೀನಿ. ಸೊ ಯಾಕೆ ಹಾಕ್ತಾ ಇರ್ತೀನಿ ಅಂದ್ರೆ ನೀವು ಕೇಳ್ತಿದ್ದೀರಲ್ಲ ಇತ್ತೀಚೆಗೆ ಹಸ್ಬೆಂಡ್ ಇದಾರಾ, ಜೊತೆಗಿದ್ದೀರಾ ಇಲ್ವಾ ಅಂತ. ಸೊ ಆ ಕಾರಣಕ್ಕೋಸ್ಕರ ಇತ್ತೀಚೆಗೆ ಸೊ ಅವ್ರದ್ದು ವಿಡಿಯೋಸ್ನ ನಾನು ಹಾಕೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಸೊ ನಾನು ನನ್ನ ಹಸ್ಬೆಂಡ್ ಚೆನ್ನಾಗೇ ಇದ್ದೀವಿ, ಜೊತೆಗೇ ಇದ್ದೀವಿ. ದಯವಿಟ್ಟು ಇಲ್ಲದೆ ಇರೋ ಥರ ಕ್ವಶನ್ಗಳನ್ನೆಲ್ಲ ದಯವಿಟ್ಟು ಕೇಳೋದಕ್ಕೆ ಹೋಗಬೇಡಿ. ನಂದು ಅಂತಾನೆ ಅಲ್ಲ, ತುಂಬ ಜನರ ವಿಡಿಯೋದಲ್ಲಿ ನಾನು ನೋಡಿರ್ತೀನಿ, ಮದುವೆ ಆಗಿರೋರ್ಗೆ ಕಮೆಂಟ್ಗಳು, ನಿಮ್ ಡಿವೋರ್ಸ್ ಆಗಿದೆಯಾ, ಗಂಡ ಇದ್ದಾರಾ ಇಲ್ವಾ. ಸಿ ಅದನ್ನ ಕೇಳಕ್ ಮೊದಲು ನೀವು ಒಂದ್ಸಲ ಯೋಚನೆ ಮಾಡಿ ಕೇಳಬೇಕಾ ಬೇಡವಾ ಅಂತ, ಓಕೆನಾ? ಸೊ ಇವಾಗ ಆನ್ಸರ್ ಸಿಕ್ಕಿದೆ ಅನ್ಕೋತೀನಿ. ಸೊ ನೆಕ್ಸ್ಟ್ ಕ್ವಶನ್ಗೆ ಹೋಗ್ಬಿಡೋಣ. ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು, ನೀವು ಮಾಡೋ ಅಡುಗೆ ತುಂಬಾ ಚೆನ್ನಾಗಿರತ್ತೆ ಅಂತ ಕಮೆಂಟ್. ಆಕ್ಚುಲಿ ನಾನು ಈ ವಿಡಿಯೋಗೆ ನನ್ನ ಕುಕ್ಕಿಂಗ್ ವಿಡಿಯೋ ಜೊತೆಗೇನೆ ನಾನು ಆನ್ಸರ್ ಮಾಡಿದ್ದೀನಿ ಯೂಟ್ಯೂಬಲ್ಲಿ. ಸೊ ಯೂಟ್ಯೂಬಲ್ಲಿ ಕೂಡ ತುಂಬಾ ಜನ ಚೆನ್ನಾಗಿರತ್ತೆ, ರೆಸಿಪಿನ ಕ್ಲಿಯರ್ ಆಗಿ ಕ್ಲೀನಾಗಿ ಹೇಳ್ಕೊಡ್ತೀರಾ ಅಂತ ತುಂಬಾ ಕಮೆಂಟ್ಗಳು ಮಾಡಿದ್ದಾರೆ. ಆ್ಯಂಡ್ ಇನ್ನೊಂದು ನನಗೆ ಪ್ರಾಬ್ಲಮ್ ಏನು ಅಂದರೆ, ನನಗೆ ಕನ್ನಡ ಇಂಗ್ಲೀಷ್ ಬಿಟ್ಟು ಯಾವ ಹಿಂದಿ, ತಮಿಳು, ತೆಲುಗು ಇದು ಯಾವುದು ಬರಲ್ಲ ಗುರು. ನಾನು ಕನ್ನಡದವಳು, ನಾನು ಕನ್ನಡನೇ ಮಾತಾಡೋದು. ಸೊ ಆದಷ್ಟು ನನಗೆ ಕನ್ನಡದಲ್ಲೇ ಕಮೆಂಟ್ ಹಾಕಿ, ಕನ್ನಡದಲ್ಲೇ ಮಾತಾಡಿ, ಕನ್ನಡದಲ್ಲೇ ಮೆಸೇಜ್ ಮಾಡಿ. ಹಂಗೂ ಕನ್ನಡ ಬರಲ್ಲ ಅಂದರೆ ಇಂಗ್ಲೀಷ್ ತಗೊಳ್ಳಿ, ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ಆದಷ್ಟು ಕನ್ನಡ ಬಳಸಿ, ಕನ್ನಡ ಮಾತಾಡಿ. ಸೊ ನನಗೆ ಯೂಟ್ಯೂಬಲ್ಲಿ ಜಾಸ್ತಿ ಜನ ತಮಿಳಲ್ಲಿ ಕಮೆಂಟ್ ಹಾಕ್ತೀರಾ. ದೇವರಾಣೆಗಳು ನಂಗೆ ತಮಿಳ್ ಬರಲ್ಲ. ನನ್ನ ಹಸ್ಬೆಂಡ್ ಏನಾದರೂ ಟಿ ವಿ ನೋಡುವಾಗ ಅಥವಾ ಮೂವೀಸ್ ಯಾವ್ದಾದ್ರು ಹೊಸ ಮೂವಿ ಹಾಕ್ದವಾಗ ಅವ್ರು ತಮಿಳ್ ಹಾಕೊಂಡು ಕೂತಿರ್ತಾರೆ. ಹಂಗೂ ನಾನು ಕೇಳ್ತೀನಿ ಕನ್ನಡದಲ್ಲಿ ಇದ್ರೆ ಹಾಕಿ ಇದು ಅಂತ. ಸೊ ಆ ರೀತಿ ನನಗೆ ಕನ್ನಡದಲ್ಲಿ ಕೇಳಿದ್ರೆ ನಾನು ಆನ್ಸರ್ ಮಾಡ್ತೀನಿ. ಬಟ್ ಅದನ್ನ ಬಿಟ್ಟು ನೀವು ತಮಿಳು, ಹಿಂದಿ ಇದರಲ್ಲೆಲ್ಲ ಕಮೆಂಟ್ ಹಾಕಿದ್ರೆ ನನಗೆ ಗೊತ್ತಾಗಲ್ಲ. ಸೊ ಹಾಗಾಗಿ ನಾನು ಅದಕ್ಕೆ ಆನ್ಸರ್ ಮಾಡೋಕ್ ಆಗಲ್ಲ. ಸೊ ಚೆನ್ನಾಗಿರತ್ತೆ ಅಂತ ತುಂಬಾ ಜನ ಯೂಟ್ಯೂಬಲ್ಲೂ ಕಮೆಂಟ್ ಹಾಕಿದ್ದೀರಾ, ತುಂಬಾ thanks. ಯೂಟ್ಯೂಬಲ್ಲಿ ನನಗೆ ಕುಕ್ಕಿಂಗ್ ವಿಡಿಯೋಗೆ ಒಳ್ಳೆ ಕಮೆಂಟ್ ಹಾಕಿರೋರ್ಗೆ ತುಂಬಾ thanks ಹೇಳ್ತಾ ಇದ್ದೀನಿ. ಆ್ಯಂಡ್ ಅಡುಗೆನ ಎಲ್ಲ ನೀವು ಟ್ರೈ ಮಾಡಿ, ಎಲ್ಲ ರೆಸಿಪಿಗಳನ್ನ ಟ್ರೈ ಮಾಡಿ. ಆ್ಯಂಡ್ ನೆಕ್ಸ್ಟ್ ಕ್ವಶನ್, ನಿಮಗೆ ಯೂಟ್ಯೂಬಿಂದ ಎಷ್ಟು ಅಮೌಂಟ್ ಬರ್ತಾ ಇದೆ?
ಸೊ ಇದು ನನಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಇರೋರು ಯೂಟ್ಯೂಬ್ ವಿಡಿಯೋದಲ್ಲಿ ನೋಡಿ ಪರ್ಸ್ನಲ್ ಆಗಿ, ಇದೆಲ್ಲಾನು ಪರ್ಸ್ನಲ್ ಆಗಿ ಕೇಳಿರೋ ಅಂತ ಕ್ವೆಶನ್ಗಳು. ಸೊ ನನಗೆ ಯಾವ್ದ್ರಲ್ಲೇ ಆಗ್ಲಿ, ಇನ್ಸ್ಟಾಗ್ರಾಮ್ ಆಗ್ಲಿ ಯೂಟ್ಯೂಬ್ ಅಲ್ಲಾಗ್ಲಿ ಕಾಮೆಂಟ್ ಹಾಕೋರು ತುಂಬಾ ಕಮ್ಮಿ, ಮೆಸೇಜ್ ಮಾಡೋರು ತುಂಬಾ ಜಾಸ್ತಿ. ಸೊ ಆದ್ರೆ ನನ್ಗೆ ಯಾವ್ದು ಬ್ಯಾಡ್ ಕಮೆಂಟ್ ಅಂತ ಯಾವ್ದು ಬರಲ್ಲ, ಎಲ್ಲ ಪಾಸಿಟಿವ್ ಆಗೇನೆ ಇರತ್ತೆ. ಸೊ ಇವಾಗ ಇದು ಯೂಟ್ಯೂಬ್ ಇಂದ ಎಷ್ಟು ಅಮೌಂಟ್ ಬರ್ತಾ ಇದೆ ಅಂತ ಕೇಳ್ತಾ ಇದ್ದೀರಾ. ಯೂಟ್ಯೂಬ್ ಇಂದ ನನ್ಗಿನ್ನೂ ಏನೂ ಅಮೌಂಟ್ ಬಂದಿಲ್ಲ. ಯಾಕಂತಂದ್ರೆ ನಾನು ರೀಸೆಂಟ್ ಆಗಿ ಒಂದು ಆಲ್ಮೋಸ್ಟ್ ಒಂದ್ ತಿಂಗಳಾಯ್ತು ಅಷ್ಟೇ ನಾನು ವಿಡಿಯೋ ಸ್ಟಾರ್ಟ್ ಮಾಡಿ. ಸೊ ಅಂದ್ರೆ ನಂದು ಚಾನಲ್ ತ್ರೀ ಇಯರ್ಸ್ ಬ್ಯಾಕೇನೆ ನಾನು ಕ್ರಿಯೇಟ್ ಮಾಡಿದ್ದೆ, ಬಟ್ ವಿಡಿಯೋನ ಇವಾಗ ಒನ್ ಮಂತ್ ಇಂದ ಅಷ್ಟೇನೆ ವಿಡಿಯೋ ಮಾಡ್ತಾ ಇರೋದು. ಸೊ ಇವಾಗಿನ್ನ ನನಗೆ ಸಬ್ಸ್ಕ್ರೈಬರ್ಸ್ ಆಗ್ತಾ ಇರೋದ್ರಿಂದ ಇನ್ನೂ ಯಾವ್ದು ಅಮೌಂಟ್ ನಾನು ತಗೊಂಡಿಲ್ಲ, ಇನ್ನೂ ಯಾವ್ದು ಅಮೌಂಟ್ ನಾನು ಬಂದಿಲ್ಲ. ಅಂಡ್ ನನಗೆ ಅಮೌಂಟ್ ಬರೋಅಷ್ಟು ಸಬ್ಸ್ಕ್ರೈಬರ್ಸ್ ಇನ್ನೂ ಆಗಿಲ್ಲ. ಸೊ ಬಂದವಾಗ ಖಂಡಿತವಾಗ್ಲೂ ಅದ್ರ ಬಗ್ಗೆನೂ ವಿಡಿಯೋ ಮಾಡಿ ಹಾಕ್ತೀನಿ, ಓಕೆನಾ? ನೆಕ್ಸ್ಟ್ ಕ್ವೆಶನ್ನು, ನಿಮ್ ಹೋಮ್ ಟೂರ್ ಮಾಡಿ, ನಿಮ್ ಮನೆದು ಹೋಮ್ ಟೂರ್ ಮಾಡಿ ಅಂತ ಕೇಳಿದ್ದೀರಾ. ಸೊ ಆಕ್ಚುಲಿ ಏನಂತಂದ್ರೆ ನಾನು ಯೂಟ್ಯೂಬಲ್ಲಿ ಇವಾಗ ನಂದು ಕುಕ್ಕಿಂಗ್ ಚಾನಲ್ ಅಷ್ಟೇ ನಾನು ಓಪನ್ ಮಾಡ್ಕೊಂಡಿರೋದು. ಸೊ ಹಾಗಾಗಿ ನಾನು ಇನ್ನ ಬೇರೆ ಇನ್ನೊಂದು ಚಾನಲ್ನ ಕ್ರಿಯೇಟ್ ಮಾಡ್ಕೊಂಡು ಅದರಲ್ಲಿ ಲಾಗ್ ಹಾಕ್ತೀನಿ, ಎವ್ರಿ ಡೇ ಲಾಗ್ ಹಾಕ್ತೀನಿ. ಅವಾಗ ನಾನು ಹೋಮ್ ಟೂರ್ನ ಮಾಡಿ ಹಾಕ್ತೀನಿ. ಇಲ್ಲ ಅಂತ ಅಂದ್ರೆ ಸೊ ನೋಡೋಣ, ಇತ್ತೀಚೆಗೆ ಏನಾದರೂ ಆದ್ರೆ ಹೋಮ್ ಟೂರ್ ವಿಡಿಯೋನ ಅದನ್ನು ಕೂಡ ನಾನು ಹಾಕ್ತೀನಿ. ಸೊ ಯಾ ಹೋಮ್ ಟೂರ್ ಹೋಮ್ ಟೂರ್ ಅಂತ ಕೇಳ್ತಾ ಇದ್ದೀರಾ, ನೋಡೋಣ, ಆದ್ರೆ ಅದನ್ನು ಮಾಡಿ ಹಾಕ್ತೀನಿ. ನೀವೇನ್ ಕೆಲಸ ಮಾಡೋದು ಅಂತ ಕೇಳಿದ್ದೀರಾ. ನಾನು ಸುಮ್ಮನೆ ಮನೇಲಿ ಇರ್ತೀನಿ, ಮನೇಲಿ ಇರೋ ಬರೋ ಕೆಲಸ ಎಲ್ಲ ಮಾಡ್ತೀನಿ. ಸೊ ಯಾ ಮನೇಲಿ ಇದ್ದೀನಿ ಸದ್ಯಕ್ಕೆ, ಯಾವ ಕೆಲ್ಸಕ್ಕೂ ಹೋಗ್ತಾ ಇಲ್ಲ. ನಾನು ಮದುವೆಗೆ ಮುಂಚೆ ವರ್ಕ್ ಮಾಡ್ತಾ ಇದ್ದೆ, ಬಟ್ ಮದುವೆ ಆದ್ಮೇಲೆ ನನ್ನ ಹಸ್ಬೆಂಡು ಇಲ್ಲ ಬೇಡ, ವರ್ಕ್ ಮಾಡೋದು ಬೇಡ, ಇಲ್ಲಿಗೆ ಸ್ಟಾಪ್ ಮಾಡು ಅಂತ ಹೇಳಿದ ಕಾರಣಕ್ಕಾಗಿ ನಾನು ಇವಾಗ ಸದ್ಯಕ್ಕೆ ಯಾವುದು ಕೆಲಸಕ್ಕೆ ಹೋಗ್ತಾ ಇಲ್ಲ, ಯಾವ ಕೆಲಸನೂ ಮಾಡ್ತಾ ಇಲ್ಲ. ಸದ್ಯಕ್ಕೆ ಮನೇಲಿದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ ಏನಿದೆ ಅದನ್ನ ನೋಡ್ಕೊಂಡು ಅದನ್ನೇ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಇಷ್ಟೇ. ನಾನು ಮನೆಯಲ್ಲೇ ಈ ಕುಕ್ಕಿಂಗ್ ನಿಮ್ ನೀವು ಅನ್ಕೊಳ್ಬೋದು ಒಂದು ರೆಸಿಪಿನ ನೋಡ್ಬಿಟ್ಟು ತುಂಬಾ ಈಸಿ ಆಗಿದೆ ಮಾಡಿದ್ದಾರೆ ಅಂತ, ಬಟ್ ಒಂದು ಕುಕ್ಕಿಂಗ್ ವಿಡಿಯೋನ ಮಾಡೋದಕ್ಕೆ ಎಷ್ಟು ಕಷ್ಟ ಇದೆ ಅಂತಂದ್ರೆ ತುಂಬಾ ಕಷ್ಟ ಇದೆ. ನಾವು ವ್ಲಾಗ್ ಎಲ್ಲ ಹೇಗೆ ಅಂತಂದ್ರೆ ಎಲ್ಲಿಗೆ ಹೋಗ್ತೀವಿ ಅಲ್ಲೆಲ್ಲ ಕ್ಯಾಮ್ರಾ ಇಟ್ಕೊಂಡು ವಿಡಿಯೋನ ಮಾಡ್ತೀವಿ, ಅದು ಬೇರೆ. ಬಟ್ ನಾವು ಮನೆಯಲ್ಲೇ ಕುಕ್ಕಿಂಗ್ ವಿಡಿಯೋ ಮಾಡೋದಿದೆಯಲ್ಲ ಸಿಕ್ಕಾಪಟ್ಟೆ ಕಷ್ಟ. ಸ್ವಲ್ಪ ಎಡವಟ್ಟಾದ್ರೂ ಆ ವಿಡಿಯೋನ ಅಲ್ಲಿಗೆ ಸ್ಟಾಪ್ ಮಾಡ್ಬೇಕಾಗತ್ತೆ. ಸೊ ಈ ರೀತಿ ಇರತ್ತೆ. ಹಾಗಾಗಿ ನನ್ನ ಫುಲ್ ಟೈಮು ಕುಕ್ಕಿಂಗ್ ಅಲ್ಲಿ ಮತ್ತೆ ನನ್ನ ಮಗುನ್ ನೋಡ್ಕೊಳ್ಳೋದ್ರಲ್ಲೇ ಹೋಗೋದ್ರಿಂದ ನಾನು ಯಾವ ಕೆಲ್ಸಕ್ಕೂ ಹೋಗ್ತಾ ಇಲ್ಲ. ನನ್ನ ಹಸ್ಬೆಂಡ್ ಕೆಲ್ಸಕ್ಕೆ ಹೋಗಕ್ ಬಿಡೋದು ಇಲ್ಲ, ನಾನು ಕೆಲ್ಸಕ್ಕೆ ಹೋಗೋದು ಇಲ್ಲ. ನನಗೆ ಮನೇಲಿರೋದೇ ಇಷ್ಟ, ನಾನು ಮನೇಲೇ ಇದ್ದೀನಿ ಅಷ್ಟೇ. ಆ್ಯಂಡ್ ನೆಕ್ಸ್ಟು ನಿಮ್ಮ ಡ್ರೆಸ್ ಕಲೆಕ್ಷನ್ಸು ಆ್ಯಕ್ಚುಲಿ ಇದನ್ನ ತುಂಬಾ ಜನ ಕೇಳಿದ್ರಿ ಇನ್ಸ್ಟಾಗ್ರಾಮಲ್ಲಿ. ಯಾಕಂತಂದ್ರೆ ನಾನು ಜಾಸ್ತಿ ಆನ್ಲೈನಲ್ಲೇ ಪರ್ಚೇಸ್ ಮಾಡೋದು ಅಂತ ನಿಮಗೂ ಚೆನ್ನಾಗಿ ಗೊತ್ತಿದೆ. ಆನ್ಲೈನ್ ಪರ್ಚೇಸಿಂಗ್ ಜಾಸ್ತಿ ಇರೋದ್ರಿಂದ ತುಂಬಾ ಜನ ಕೇಳಿರೋದು ಆನ್ಲೈನಲ್ಲಿ ತಗೊಳ್ಳೋ ಡ್ರೆಸ್ ಕಲೆಕ್ಷನ್ ಬಗ್ಗೆ ತಿಳಿಸಿ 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 ಅಂತ ಕೇಳಿದ್ದೀರಾ. ಅದ್ರ ಬಗ್ಗೆ ನಾನು ತುಂಬಾ ಹಿಂದೆ ವಿಡಿಯೋ ಮಾಡಬೇಕಾಗಿತ್ತು. ಬಟ್ ನನಗೆ ಯೂಟ್ಯೂಬಲ್ಲಿ ಅಷ್ಟೊಂದು ಏನು ಗೊತ್ತಿಲ್ಲದೆ ಇರೋ ಕಾರಣ ಇಷ್ಟು ದಿನ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರಲಿಲ್ಲ. ಬಟ್ ಇವಾಗ ಸ್ಟಾರ್ಟ್ ಮಾಡಿರೋದ್ರಿಂದ ನಿಮ್ಮ ಎಲ್ಲ ಒಂದೊಂದೇ ವಿಡಿಯೋಸು ಏನು ಹೋಮ್ ಟೂರ್ ಕೇಳಿದ್ದೀರಾ, ಡ್ರೆಸ್ ಕಲೆಕ್ಷನ್ಸ್ ಕೇಳಿದ್ದೀರಾ, ಮತ್ತೆ ನಮ್ಮ ಕೂರ್ಗ್ದು ಮನೆ ವಿಡಿಯೋಗಳೇನು ಕೇಳಿದ್ದೀರಾ ಎಲ್ಲವನ್ನು ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಇದೇ ಚಾನಲಲ್ಲೇ ಕುಕ್ಕಿಂಗ್ ವಿಡಿಯೋಸು ಇರುತ್ತೆ ಆ್ಯಂಡ್ ನನ್ನ ವ್ಲಾಗ್ ಕೂಡ ಇರುತ್ತೆ. ದಯವಿಟ್ಟು ಎರಡನ್ನೂ ನೋಡಿ, ಓಕೆನಾ? ಸೊ ಡ್ರೆಸ್ ಕಲೆಕ್ಷನ್ ಬಗ್ಗೆ ನಾನು ವಿಡಿಯೋ ಮಾಡ್ತೀನಿ. ನಾನು ಸಾಕಷ್ಟು ಆನ್ಲೈನಲ್ಲೇ ಡ್ರೆಸ್ಗಳನ್ನ ತಗೊಳ್ಳೋದು ಆ್ಯಂಡ್ ಯಾವುದು ಕ್ವಾಲಿಟಿ ಚೆನ್ನಾಗಿರುವಂಥ ಡ್ರೆಸ್ಗಳದ್ದು ಮಾಡ್ತೀನಿ, ಕ್ವಾಲಿಟಿ ಚೆನ್ನಾಗಿಲ್ಲದೆ ಇರುವಂಥ ಡ್ರೆಸ್ಗಳದ್ದು ಮಾಡ್ತೀನಿ. ಯಾಕಂತಂದರೆ ನೀವು ತಗೊಳ್ಳೋರ್ಗೆ ಹೆಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಎರಡರದ್ದು ವಿಡಿಯೋನ ನಾನು ನೆಕ್ಸ್ಟು ಮಾಡಿ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಆ್ಯಂಡ್ ನೆಕ್ಸ್ಟು ಅದೇ ಕೂರ್ಗ್ ವಿಡಿಯೋ ಮಾಡಿ ಅಂತ ಹಾಕಿದ್ದೀರಾ, ಓಕೆ, ಅದನ್ನು ಕೂಡ ಮಾಡ್ತೀನಿ ಕೂರ್ಗ್ ವಿಡಿಯೋ. ನಾನು ಸದ್ಯದಲ್ಲೇ ನೆಕ್ಸ್ಟ್ ಮಂತಲ್ಲಿ ಕೂರ್ಗ್ ಹೋಗ್ತೀನಿ, ಅವಾಗ ಅಲ್ಲಿದು ವಿಡಿಯೋ ನಿಮಗೆ ಮಾಡಿ ಹಾಕ್ತೀನಿ. ನೆಕ್ಸ್ಟು ನೀವು ರೀಲ್ಸಿಂದ ಯಾಕೆ ಕುಕ್ಕಿಂಗ್ ವಿಡಿಯೋಗೆ ಹೋಗಿದ್ದು ಯಾಕೆ ಅಂದರೆ, ಸೊ ಆ್ಯಕ್ಚುಲಿ ಇದು ತುಂಬ ಜನಕ್ಕೆ ಕನ್ಫ್ಯೂಷನ್ ಇದೆ. ಏನು ಅಂದರೆ ನಾನು ಕುಕ್ಕಿಂಗ್ ವಿಡಿಯೋ ಮಾಡ್ತಾ ಇರಲಿಲ್ಲ. ಸೊ ಅವಾಗೊಂದು ಇವಾಗೊಂದು ಕುಕ್ಕಿಂಗ್ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೆ. ಬಟ್ ಇತ್ತೀಚೆಗೆ ಫುಲ್ಲು ಕುಕ್ಕಿಂಗ್ ವಿಡಿಯೋಸೇ ಹಾಕ್ತಾ ಬಂದೆ. ಯಾಕೆ ಇದ್ದಕ್ಕಿದ್ದ ಹಾಗೆ ನೀವು ಕುಕ್ಕಿಂಗ್ ವಿಡಿಯೋಗೆ ಹೋದ್ರಿ, ರೀಲ್ಸ್ ಯಾಕೆ ಸ್ಟಾಪ್ ಮಾಡಿದ್ರಿ ಅಂತ ಕೇಳ್ತಾ ಇದ್ದೀರಾ. ಸೊ ನನಗೆ ಯಾಕೋ ರೀಲ್ಸಲ್ಲಿ ಅಷ್ಟೊಂದು ಇಂಟ್ರೆಸ್ಟು ಬರಲಿಲ್ಲ ಇತ್ತೀಚೆಗೆ. ಸೊ ಹಾಗಾಗಿ ಇಲ್ಲ ನಾನು ಚಾನಲ್ ಓಪನ್ ಮಾಡೋಣ, ಕುಕ್ಕಿಂಗ್ ಚಾನಲ್ಲು, ಯಾಕಂತಂದ್ರೆ ಅಡುಗೆ ಸ್ವಲ್ಪ ಚೆನ್ನಾಗಿ ಮಾಡೋದ್ರಿಂದ ಇಲ್ಲ ಚಾನಲ್ ಓಪನ್ ಮಾಡೋಣ, ಹೇಗಿದ್ರು ಮನೇಲಿ ಇದ್ದೀನಲ್ವಾ, ಕುಕ್ಕಿಂಗ್ ಚಾನಲ್ ಓಪನ್ ಮಾಡೋಣ ಅಂದ್ಬಿಟ್ಟು ಚಾನಲ್ನ ಓಪನ್ ಮಾಡಿದೆ. ಸೊ ಹಾಗಾಗಿ ಕುಕ್ಕಿಂಗ್ ಮಾಡೋದ್ರಿಂದನೇ ಆ ವಿಡಿಯೋಗೆನೆ ಟೈಮ್ ಹೋಗೋದ್ರಿಂದ ರೀಲ್ಸ್ ಮಾಡೋದಕ್ಕೆ ಟೈಮ್ ಸಿಗ್ತಾ ಇರಲಿಲ್ಲ. ಸೊ ಹಾಗಾಗಿ ಸಡನ್ ಆಗಿ ನಾನು ರೀಲ್ಸ್ನ ಸ್ಟಾಪ್ ಮಾಡಿ ಕುಕ್ಕಿಂಗ್ ವಿಡಿಯೋಗೆ ಬಂದಿದ್ದು. ಸೊ ಇದನ್ನ ತುಂಬಾ ಜನ ಕೇಳಿದ್ದೀರಾ, ಯಾಕೆ ಇತ್ತೀಚೆಗೆ ರೀಲ್ಸ್ ಮಾಡ್ತಾ ಇಲ್ಲ, ಬರೀ ಕುಕ್ಕಿಂಗ್ ವಿಡಿಯೋಸ್ನ ಹಾಕ್ತಾ ಇದ್ದೀರಾ ಅಂತ ತುಂಬಾ ಜನ ಕೇಳಿದ್ದೀರಾ. ಸೊ ಅದಕ್ಕೆ ಇದು ಆನ್ಸರು. ನೋಡೋಣ, ಆಗಾಗ ಒಂದೊಂದು ವಿಡಿಯೋಸ್ ರೀಲ್ಸು ಕೂಡ ಮಾಡಿ ಹಾಕ್ತಾ ಇರ್ತೀನಿ. ಬಟ್ ಯಾ, ನೀವು ಕೇಳಿರೋದು ಕ್ವಶನ್ಗೆ ಇವಾಗ ಆನ್ಸರ್ ಮಾಡಿದ್ದೀನಿ. ನೆಕ್ಸ್ಟು ನೀವು ಯಾವ ಕ್ಯಾಮ್ರಾನ ಯೂಸ್ ಮಾಡೋದು ಕುಕ್ಕಿಂಗ್ ವಿಡಿಯೋಗೆ ಅಂತ ಕೇಳಿದ್ದೀರಾ. ನಾನು ಕುಕ್ಕಿಂಗ್ ವಿಡಿಯೋಗೆ ಅಂತ ಯಾವ ಕ್ಯಾಮ್ರಾನು ಯೂಸ್ ಮಾಡಲ್ಲ. ನನ್ನ ಫೋನ್ ಏನಿದೆ ನನ್ನ ಫೋನಲ್ಲೇನೆ ನಾನು ವಿಡಿಯೋಗಳನ್ನ ಮಾಡ್ಕೊಳ್ಳೋದು. ಅದನ್ನೇ ನಾನು ಎಡಿಟಿಂಗ್ ಮಾಡಿ, ಅಂದರೆ ಲೈಕ್ ಜಾಸ್ತಿ ಇರೋದನ್ನ ಸ್ವಲ್ಪ ಕಟ್ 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 ಮಾಡಿ ಎಡಿಟಿಂಗ್ ಮಾಡಿ ನಾನು ಅಪ್ಲೋಡ್ ಮಾಡೋದು. ನಾನು ನನ್ನ ಫೋನನ್ನೇ ಯೂಸ್ ಮಾಡೋದು ಕ್ಯಾಮ್ರಾಗೆ, ಬೇರೆ ಯಾವುದೇ ರೀತಿ ಕ್ಯಾಮ್ರಾನ ನಾನು ಯೂಸ್ ಮಾಡ್ತಾ ಇಲ್ಲ. ನನ್ನ ಫೋನಲ್ಲೇನೆ ನಾನು ವಿಡಿಯೋಗಳನ್ನ ಮಾಡಿಕೊಂಡು ಅಪ್ಲೋಡ್ ಮಾಡ್ತಾ ಇರೋದು. ಸೊ ಯಾ ಅಷ್ಟೇ, ಇನ್ನೇನು ಇಲ್ಲ. ನನ್ನ ಫೋನಲ್ಲೇನೆ ಅಷ್ಟೊಂದು ಚೆನ್ನಾಗಿ ಕ್ಲಾರಿಟಿ ಇರೋದ್ರಿಂದ ನಾನು ಐಫೋನ್ ಏನು ಬಳಸ್ತಾ ಇಲ್ಲ, ನಂದು ಮಾಮೂಲಿ ಫೋನೇ. ಹಾಗಾಗಿ ನಾನು ಅದರಲ್ಲೇನೆ ವಿಡಿಯೋಗಳನ್ನ ಮಾಡಿಕೊಂಡು ಅದನ್ನೇ ಎಡಿಟಿಂಗ್ ಮಾಡಿ ಅದನ್ನೇ ಅಪ್ಲೋಡ್ ಮಾಡೋದು. ಸೊ ನೆಕ್ಸ್ಟ್ ಕ್ವಶನ್ ಕೇಳಿರೋದು ನಿಮ್ಮದು ಲವ್ ಮ್ಯಾರೇಜಾ ಅಂತ. ನಮ್ಮದು ಲವ್ ಮ್ಯಾರೇಜ್ ಅಲ್ಲ, ಅರೇಂಜ್ ಮ್ಯಾರೇಜು. ಆ್ಯಕ್ಚುಲಿ ನಾನು ನನ್ನ ಹಸ್ಬೆಂಡ್ ಒಂದೇ ಕಡೆ ವರ್ಕ್ ಮಾಡ್ತಾ ಇದ್ವಿ. ಸೊ ಅವಾಗ ಅವರು ಇಷ್ಟಪಟ್ಟು ಮನೆಗೆ ಬಂದು ಕೇಳಿ ಮದುವೆ ಮಾಡ್ಕೊಂಡಿದ್ದು. ನಮ್ಮದು ಲವ್ ಮ್ಯಾರೇಜ್ ಏನೂ ಅಲ್ಲ, ಬಟ್ ಪರಿಚಯ ಇತ್ತು ಅಷ್ಟೆ. ಅಂದರೆ ಇಬ್ಬರು ಒಂದೇ ಕಂಪನಿಲಿ ವರ್ಕ್ ಮಾಡ್ತಾ ಇದ್ದಿದ್ರಿಂದ ಪರಿಚಯ ಇತ್ತು ಅಷ್ಟೇನೆ, ಇನ್ನೇನು ಇಲ್ಲ. ಸೊ ಇಷ್ಟು ಕ್ವಶನ್ಸ್ಗಳು ನೀವು ಕೇಳಿದಿರ. ಇನ್ನೂ ಸಾಕಷ್ಟು ಕ್ವಶನ್ಸ್ ಇತ್ತು, ಬಟ್ ನನಗೆ ಯಾವ್ದು ಇಂಟ್ರೆಸ್ಟಿಂಗ್ ಅನ್ನಿಸ್ತು ಅಷ್ಟು ಮಾತ್ರ ನಾನು ಪಿಕ್ ಮಾಡಿಕೊಂಡು ಅದಕ್ಕೆ ಮಾತ್ರನೇ ನಾನು ಆನ್ಸರ್ ಮಾಡಿದ್ದೀನಿ. ನಿಮ್ಮ ಕ್ವಶನ್ಗಳಿಗೆ ಆನ್ಸರ್ ಸಿಕ್ಕಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ನೀವು ಕೇಳಿರೋ ಹಾಗೆ ನಿಜವಾಗ್ಲೂ ನೀವು ಕೇಳಿರೋ ಹಾಗೆ ಹೋಮ್ ಟೂರ್ ವಿಡಿಯೋ ಆಗಿರ್ಬೋದು, ನಮ್ಮ ಕೂರ್ಗ್ ಮನೆ ವಿಡಿಯೋ ಆಗಿರ್ಬೋದು, ಆ್ಯಂಡ್ ನನ್ನ ಹಸ್ಬೆಂಡ್ ಜೊತೆಗಿನ ವಿಡಿಯೋನು ಕೇಳಿದ್ದೀರಾ, ಅವ್ರನ್ನ ತೋರಿಸಿ ವಿಡಿಯೋ ಮಾಡಿ ಅಂತ. ಸೊ ಅವ್ರ ವಿಡಿಯೋ ಆಗಿರ್ಬೋದು, ಎಲ್ಲವನ್ನು ಮಾಡಿ ಅಪ್ಲೋಡ್ ಮಾಡ್ತೀನಿ. ಸ್ವಲ್ಪ ಟೈಮ್ ಕೊಡಿ, ಯಾಕಂತಂದ್ರೆ ನಾನು ಇವಾಗಷ್ಟೇ ಚಾನಲ್ ಓಪನ್ ಮಾಡಿರೋದ್ರಿಂದ ಕಲಿಯೋದು ತುಂಬಾನೇ ಇದೆ, ಕಲಿತಾ ಇದ್ದೀನಿ ಒನ್ ಬೈ ಒನ್. ಸೊ ಎಲ್ಲಾನು ಕಲಿತು ನಾನು ಒಂದೊಂದೇ ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾ ಬರ್ತೀನಿ. ಆ್ಯಂಡ್ ತುಂಬ ಜನ ನನ್ನ ಕುಕ್ಕಿಂಗ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ. ಆ್ಯಂಡ್ ಕುಕ್ಕಿಂಗ್ ಚಾನಲ್ ಅಂದ ತಕ್ಷಣ ಬರೀ ರೆಸಿಪಿಗಳು ಇದನ್ನೇ ನಾನು ಹಾಕೋದಿಲ್ಲ, ರೆಸಿಪಿಗಳ ಜೊತೆಗೆ ನನ್ನ ವ್ಲಾಗ್ ಕೂಡ ನಾನು ಶೇರ್ ಮಾಡ್ಕೋತೀನಿ. ಸೊ ಇನ್ನು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಏನಾದರೂ ತಿಳ್ಕೊಬೇಕು, ಏನಾದರೂ ಯಾವ ಥರ ವಿಡಿಯೋಸ್ ಬೇಕು ಅಂತ ನಿಮ್ಗೆ ಏನಾದರೂ ಅನ್ಸಿದ್ರೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಹಾಕಿ. ಸೊ ಅದರಿಂದನೇ ನಮಗೆ ವಿಡಿಯೋ ಮಾಡೋದಕ್ಕೆ ಒಂದು ಐಡಿಯಾ ಬರುತ್ತೆ. ಸೊ ಹಾಗಾಗಿ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ, ಏನು ಮಿಸ್ಟೇಕ್ ಇದೆಯಾ ಇಲ್ವಾ, ಕುಕ್ಕಿಂಗ್ ವಿಡಿಯೋ ಹೇಗೆ ಬರ್ತಾ ಇದೆ, ನಿಮಗೆ ಇಷ್ಟ ಆಗ್ತಾ ಇದೆಯಾ, ಯಾವ ರೀತಿ ಎಕ್ಸ್ಪೆಕ್ಟೇಷನ್ ಇದೆ ಅನ್ನೋದು ನನಗೆ ಗೊತ್ತಾಗಬೇಕಿದೆ. ಸೊ ಹಾಗಾಗಿ ದಯವಿಟ್ಟು ಅದ್ರ ಬಗ್ಗೆ ತಿಳಿಸಿ. ಆ್ಯಂಡ್ ಯಾ ನೀವು ಕೇಳಿರೋ ಕ್ವಶನ್ಸ್ಗೆಲ್ಲ ಆನ್ಸರ್ ಮಾಡಿದ್ದೀನಿ, ನಿಮ್ಮೆಲ್ಲ ಕ್ವಶನ್ಗೂ ಆನ್ಸರ್ ಸಿಕ್ಕಿದೆ ಅನ್ಕೊತೀನಿ. ಯಾರೆಲ್ಲ ಇನ್ಸ್ಟಾಗ್ರಾಮಲ್ಲಿ ಕ್ವಶನ್ಸ್ ಕೇಳಿದ್ರಿ ಪರ್ಸ್ನಲ್ ಆಗಿ, ಸೊ ಅವ್ರಿಗೆ ಇವತ್ತು ಆನ್ಸರ್ ಕೊಟ್ಟಿದ್ದೀನಿ. ಸೊ ನೀವು ಕೇಳಿರೋ ಹಾಗೆ ಹೋಮ್ ಟೂರ್ ವಿಡಿಯೋಸು ಎಲ್ಲವನ್ನು ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬಾಯ್.